ಭಾರತೀಯ ಜನತಾ ಪಾರ್ಟಿ ಸದಾ ಬಡಜನರ ಪರವಾಗಿರ್ತದೆ, ಶೋಷಿತರ ಪರವಾಗಿರ್ತದೆ, ಸಮಾಜದಲ್ಲಿ ವಂಚಿತರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂತ ಪಾರ್ಟಿ. ನೇರವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯ ಮೇಲೆ ಅದನ್ನು ಹೆಚ್ಚಳ ಮಾಡುವಂತ ರೀತಿಯಲ್ಲಿ ಒಂದು ರೀತಿಯ ನಿರ್ಣಯವನ್ನು ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಿದೆ. ಸಿದ್ದರಾಮಯ್ಯ ಸರ್ಕಾರ ನೇರವಾಗಿ ಕರ್ನಾಟಕದ ಮತದಾರರ ಮೇಲೆ, ನರೇಂದ್ರ ಮೋದಿಯ ಸರ್ಕಾರವನ್ನು ಮತ್ತೊಮ್ಮೆ ಪುನರಾಯ್ಕೆಗೊಳಿಸಿದ ಮತದಾರರ ಮೇಲೆ, ಕರ್ನಾಟಕದ ಕನ್ನಡಿಗರ ಮೇಲೆ, ತುಳುವರ ಮೇಲೆ ಒಂದು ರೀತಿಯ ಅನ್ಯಾಯ ಮಾಡುವಂತ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ನೇರವಾಗಿ ಜನರಿಗೆ ಶಿಕ್ಷೆಯನ್ನು ಕೊಡಬೇಕು. ನರೇಂದ್ರ ಮೋದಿಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ, ಹಿಂದುತ್ವಕ್ಕೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ ಅವರಿಗೆ ಶಿಕ್ಷೆಯನ್ನು ಕೊಡುವ ರೀತಿಯಲ್ಲಿ ಈ ರೀತಿಯಾದಂತಹ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಈ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲ್ ಬೆಲೆಯ ಏರಿಕೆ ನೇರವಾಗಿ ನಮ್ಮ ಮಹಿಳೆಯರ ಮೇಲೆ ಹೊಡೆತವನ್ನ ಕೊಡುವಂತ ಒಂದು ನಿರ್ಣಯ, ನೇರವಾಗಿ ಜನಸಾಮಾನ್ಯರ ಮೇಲೆ ಹೊಡೆತವನ್ನು ಕೊಡುವಂತ ನಿರ್ಣಯ, ಬಡವರ ಮೇಲೆ ಹೊಡೆತವನ್ನು ಕೊಡುವಂತ ನಿರ್ಣಯ. ಈ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾದಂತ ಜನಸಾಮಾನ್ಯರಿಗೆ ಪೂರಕವಲ್ಲದ ಇರುವಂತಹ ಗ್ಯಾರಂಟಿಗಳನ್ನು ತಂದ ಆ ಗ್ಯಾರಂಟಿಯನ್ನ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಾಗದೆ, ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಾಗದೆ ಇವತ್ತು ಮತ್ತೊಮ್ಮೆ ಜನರ ಜೇಬಿಗೆ ಕತ್ತರಿ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಫಲಿತಾಂಶ ಬಂದ ನಂತರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ದಿಕ್ಕು ದೆಸೆ ಇಲ್ಲದಂತಾಗಿದೆ. ಸಿದ್ದರಾಮಯ್ಯರಿಗೆ ಮೇಲ್ ನೋಡದ ಕೆಳಗ್ ನೋಡದ ಅನ್ನುವಂಥದ್ದೊಂದು ಭ್ರಮೆಯಲ್ಲಿ ಈಗ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಮಸ್ಯೆ, ಮತ್ತೊಂದು ಕಡೆಯಲ್ಲಿ ಪರಮೇಶ್ವರ್ ಅವರ ಸಮಸ್ಯೆ, ಇಡೀ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಡೋಲಾಯಮಾನವಾಗಿ ಗೊಂದಲಮಯವಾಗಿರುವಂತಹ ಸಂದರ್ಭದಲ್ಲಿ ಜಾರಕಿಹೊಳಿ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಂದ ಇವತ್ತು ಎಲ್ಲರ ದಿಕ್ಕನ್ನ ಇನ್ನೊಂದು ಕಡೆಗೆ ಕೊಂಡೋಗಿ ಒಂದು ಕಡೆಯಲ್ಲಿ ಲೂಟಿ ಮಾಡ್ತಾ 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 ಆ ಲೂಟಿ ಮಾಡ್ಲಿಕ್ಕೆ ಹಣ ಇಲ್ಲದಿರುವಂತಹ ಸಂದರ್ಭದಲ್ಲಿ ಜನರ ಮೇಲೆ ಒಂದು ದೊಡ್ಡ ಬರೆಯನ್ನು ಹಾಕುವ, ಜನರ ಮುಖಾಂತರ ದೋಚಿ ಆ ದೋಚಿದಂತ ಹಣವನ್ನು ಇಟ್ಕೊಂಡು ಆಡಳಿತವನ್ನು ಬಿಟ್ಟು ಹೋಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಖಜಾನೆಗೆ ಸ್ವಲ್ಪ ಹಣ ಬರಲಿ ಅನ್ನುವಂತ ರೀತಿಯಲ್ಲಿ ನೇರವಾಗಿ ಜನಸಾಮಾನ್ಯರಿಗೆ ಬರೆಯನ್ನು ಹಾಕುವಂತ ಒಂದು ನಿರ್ಣಯವನ್ನ ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಿದೆ. ನಾನು ಈ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾದ ಎಚ್ಚರಿಕೆಯನ್ನ ಮುಖ್ಯಮಂತ್ರಿ ಮತ್ತು ಇಡೀ ಸಚಿವ ಸಂಪುಟಕ್ಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಜನಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂತ ಪಾರ್ಟಿ. ನಾವು ಆಡಳಿತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ, ಯಾರು ಶೋಷಿತರಿದಾರ, ಯಾರಿಗೋ ಯಾರಿಗೆ ನ್ಯಾಯ ಇಲ್ವಾ, ಯಾರಿಗೆ ಅವಕಾಶಗಳಿಲ್ವಾ, ಅವರಿಗೆ ಅವಕಾಶಗಳನ್ನು ಕೊಡುವಂತ ಯೋಜನೆಗಳನ್ನು ಮಾಡಿಸಿಕೊಂಡು ಬಂದಿದ್ದೇವೆ. ನಾವು ವಿರೋಧ ಪಕ್ಷದಲ್ಲಿರುವಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಅನ್ಯಾಯವಾದ್ರೆ ನೇರವಾಗಿ ಅದಕ್ಕೆ ನ್ಯಾಯವನ್ನು ಕೊಡುವಂತ, ಅವರ ಪರವಾಗಿ ನಿಲ್ಲುವಂತ ಮತ್ತು ಅದು ತಾರ್ಕಿಕ ಅಂತ್ಯಕ್ಕೆ ಕಾಣುವ ಮಟ್ಟಿಗೆ ಹೋರಾಟವನ್ನು ಮಾಡಿಕೊಂಡು ಬಂದಂತ ಪಾರ್ಟಿ. ಹಾಗಾಗಿ ಇನ್ನು ಮೊನ್ನೆ ಎಚ್ಚರಿಕೆಯ ಒಂದು ಹೋರಾಟವನ್ನು ಮಾಡಿದೆವು. ಇವತ್ತು ಮತ್ತೊಮ್ಮೆ ರಸ್ತೆ ತಡೆಯ ಮುಖಾಂತರ, ಒಂದು ಸಾಂಕೇತಿಕವಾದ ರಸ್ತೆ ತಡೆಯ ಮುಖಾಂತರ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತು ಮುಂದಿನ ದಿವಸಗಳಲ್ಲಿ ಅಧಿವೇಶನ ಪ್ರಾರಂಭ ಆಗುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲ ಶಾಸಕರು ಇದನ್ನು ವಿಧಾನಸೌಧದ ಒಳಗೆ ಕೂಡ ಇದನ್ನ ಹೋರಾಟವನ್ನು ಮಾಡಲಿಕ್ಕಿದ್ದಾರೆ. ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮರೆತು ಹೋಗಿರ್ಬೋದು ಭಾರತೀಯ ಜನತಾ ಪಾರ್ಟಿಯ ಹೋರಾಟ. ಭಾರತೀಯ ಜನತಾ ಪಾರ್ಟಿಯ ಯಾವುದಾದ್ರೂ ಒಂದು ವಿಷಯವನ್ನು ತೆಗೆದುಕೊಂಡ್ರೆ ಅದು ನ್ಯಾಯ ಸಿಗುವವರೆಗೆ, ಆ ತಾರ್ಕಿಕ ಅಂತ್ಯ ಸಿಗುವವರೆಗೆ ಹೋರಾಟವನ್ನು ಮಾಡ್ತದೆ ಅನ್ನುವಂಥ ಸಂದ- ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಈ ಹೋರಾಟಕ್ಕೆ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ.
ಇವತ್ತು ದರವನ್ನ ಏರ್ತಾ ಏರ್ತಾ ಬೊಕ್ಕಸವನ್ನ ತುಂಬಿಸಬೇಕು ಅಂತ ಹೇಳಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಕೂಡ ಇವತ್ತು ಏರ್ತಾ ಇರುವುದನ್ನು ನಾವು ಕಂಡಿದ್ದೆವು. ಸಿದ್ದರಾಮಯ್ಯ ಅವರು ಯಾವತ್ತೂ ಹೇಳ್ತಾರೆ, ಬೊಕ್ಕಸ ತುಂಬಿದೆ, ಬೇಕಾದಷ್ಟು ಹಣ ಇದೆ, ರಾಜ್ಯದ ಜನತೆ ಯಾವುದೇ ಗಾಬರಿ ಪಡಬೇಕಾಗಿಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳಬೇಕು. ನಿಮಗೆ ಲೆಕ್ಕ ಬರ್ತದೋ ಅಥವಾ ಲೆಕ್ಕ ಬರಲ್ವೋ ಜನರ ಮಧ್ಯದಲ್ಲಿ ಹೇಳಿ. ನಿಮಗೆ ಲೆಕ್ಕ ಬರ್ತದೆ ಬರಲ್ಲ ಅಂತೇಳಿ ಆದ್ರೆ ದರವನ್ನ ಏರಿಸ್ತಾ ಇದ್ದೀರಂದ್ರೆ ಬೊಕ್ಕಸ ಸರಿ ಇದೆಯೋ ಖಾಲಿ ಇದೆಯೋ? ಬೊಕ್ಕಸ ಖಾಲಿ ಇದ್ದರೆ ದರವನ್ನ ಏರಿಸುವುದು, ಬೊಕ್ಕಸ ತುಂಬಿ ತುಳುಕ್ತಾ ಇದೆ ಅಂತ ನೀವು ಹೇಳ್ತಾ ಇದ್ರಿ, ಅದರ ನಂತರ ಕೂಡ ದರವನ್ನ ಏರಿಸ್ತಾ ಇದ್ರಿ. ಇವತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆ ಭಾರತೀಯ ಜನತಾ ಪಾರ್ಟಿಯ ಪರ ನಿಂತಾಗ ಸಿದ್ದರಾಮಯ್ಯ ಅವರಿಗೆ ಒಟ್ಟಾರೆ ತಲೆ ಕೆಟ್ಟೋಗಿದೆ. ಏನ್ ಮಾಡೋದು, ಜನರು ಕೊಟ್ಟಂತ ಈ ಒಂದು ಕೋಪ ಎಲ್ಲ ಒಂದು ಕಡೆ ಜನರಿಗೆ ದ್ವೇಷ ಕೊಡಬೇಕು, ಜನರಿಗೆ ಈ ರೀತಿಯ ಬರೆ ಹಾಕಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಿರಂತರವಾದ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ಜಿಲ್ಲಾ ಕಚೇರಿಯ ಮುಂಭಾಗದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇದು ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ಅಲ್ಲ, ಇದು ರಾಜ್ಯದ ಜಿಲ್ಲೆಯ ಜನತೆಯ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಇವತ್ತು ನಾವೆಲ್ಲರೂ ಈ ಪ್ರತಿಭಟನೆ ಮುಖಾಂತರ ಪ್ರಾಮಾಣಿಕವಾದ ಜನರ ಕಣ್ಣೀರು ಒರೆಸುವಂತಹ ಪ್ರಯತ್ನಗಳು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಎಲ್ಲ ವಸ್ತುವಿನ ಮೇಲೆ ಬೆಲೆ ಏರಿಕೆ ಮಾಡಿದ್ದನ್ನು ನಾವು ಕಂಡಿದ್ದೇವೆ. ಹಾಲಿರ್ಬೋದು, ರಿಜಿಸ್ಟ್ರೇಷನ್ ರೇಟಿನ ದರ ಇರ್ಬೋದು, ರಾಜ್ಯ ಕಾರ್ಯಕರ್ತರ ಮೇಲೆ ಕೂಡ ಇನ್ನು ಮುಂದೆ ಕೇಸು ಬೀಳುವಂತ ಸಾಧ್ಯತೆಗಳಿದೆ. ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಏರಿಸಿದರ ಪರಿಣಾಮ ನೀವು ಎಲ್ಲ ದಿನಸಿ ಸಾಮಗ್ರಿ ಇನ್ನಿತರ ಎಲ್ಲಾ ವಸ್ತುಗಳ ಬೆಲೆ ನೋಡಿದ್ರೆ ಸರಿಸುಮಾರು ಇಪ್ಪತ್ತರಿಂದ ಮೂವತ್ತು ಶೇಕಡ ಬೆಲೆ ಜಾಸ್ತಿ ಆಗಿ ಆಯಿತು. ಎಲ್ಲ ಸಾರಿಗೆ ವ್ಯವಸ್ಥೆಗಳ ಬೆಲೆ ಜಾಸ್ತಿ ಆಗಿ ಆಯಿತು. ಇವತ್ತು ಜನರಿಗೆ ಈ ನಿಮ್ಮ ರೀತಿಯ ಹೊರೆ ಕೊಟ್ಟು ಯಾವ ಪುಣ್ಯದ ಯಾವ ಪುರುಷಾರ್ಥದ ಕೆಲಸ ಮಾಡ್ಬೇಕಂತ ಹೊರಟಿದ್ದೀರಿ ಹೇಳಿ? ಇವತ್ತು ಈ ರೀತಿಯ ಹೊರೆಯನ್ನ ಹಾಕ್ತಾ ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಹದಿಮೂರು ಹದಿನಾಲ್ಕು ತಿಂಗಳ ಒಳಗಡೆ ಸಂಪೂರ್ಣವಾಗಿ ಸಾರ್ವಜನಿಕರ ಜನರ ಬೆಂಬಲವನ್ನು ಕಳ್ಕೊಂಡಂತ ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ.
ಭಾರತೀಯ ಜನತಾ ಪಾರ್ಟಿ ನೆನಪನ ಹೋಗಿ.
ಹತ್ತು ಹಲವು ನಿಗಮ ಇರಬಹುದು, ಹತ್ತು ಹಲವು ಇಲಾಖೆ ವತಿಯಿಂದ ಹಣವನ್ನ ದೋಚಿ ಹತ್ತಿರದ ತೆಲಂಗಾಣದ ಚುನಾವಣೆ ಇರಬಹುದು, ಇನ್ನಿತರ ಎಲ್ಲಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದ ಮುಖಾಂತರ ನೀವು ಕಾಂಗ್ರೆಸ್ನ ಆಡಳಿತ ವ್ಯವಸ್ಥೆ ಕೊಟ್ಟಿದ್ದು ನಾವು ಕಂಡಿದ್ದೇವೆ. ಇವತ್ತು ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಬಹಳ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಕೆಲಸ ಮಾಡುವಂತಹ ಪರಿಸ್ಥಿತಿ ಎದ್ದಿದೆ. ಭಾರತೀಯ ಜನತಾ ಪಾರ್ಟಿ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಮಾಡ್ತಾ ಇರಬೇಕು, ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದೆ ಅಂತ ಹೇಳಿದ್ರೆ ಯಾರೋ ನಾಲ್ಕೈದು ಅಧಿಕಾರಿಗಳನ್ನು ತಂದು ಮೇಯರ್ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ಮಹಾನಗರ ಪಾಲಿಕೆ ಸದಸ್ಯರ ಮೇಲೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಿದಂತ ವಾತಾವರಣವನ್ನು ಸೃಷ್ಟಿ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಆಡಳಿತ ಸರಿ ಇಲ್ಲ ಅಂತ ತೋರಿಸ್ಕೊಳ್ಳಿಕ್ಕೆ ಹೊರಟಿದ್ದೀರಾ. ಇಲ್ಲಿ ನೀವು ಸರ್ಕಾರಿ ಯಾವುದೇ ಇಲಾಖೆಗಳನ್ನು ನೋಡಿ, ಯಥಾ ರಾಜ ತಥಾ ಪ್ರಜಾ, ಯಾವುದೇ ಒಂದು ಪಿವನಿಂದ ಹಿಡಿದು ಯಾವುದೇ ಒಂದು ರಾಜಕೀಯ ಪುಡಾರಿಗಳು ನೋಡಿ, ಇಲ್ಲಿ ಕಾಂಗ್ರೆಸ್ನ ಪುಡಾರಿಗಳನ್ನು ನೋಡಿ, ಯಾವುದೇ ಒಂದು ಸ್ಟೇಷನ್ಗೆ ಒಂದು ಇನ್ಸ್ಪೆಕ್ಟರ್ ಬರಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ನ ನಾಯಕರು ಲೆಟರ್ ಕೊಡಬೇಕು, ಆ ಲೆಟರ್ಗೆ ಹಣ ಕೊಡಬೇಕು.
ಧಿಕ್ಕಾರ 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 ಬೋಲೋ ಭಾರತ್ ಮಾತಾಕ್ಕೆ ಬೋಲೋ ಭಾರತ್ ಮಾತಾಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಫೋರ್ ಟ್ವೆಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಫೋರ್ ಟ್ವೆಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಮಯ್ಯನಿಗೆ ಭ್ರಷ್ಟ ಸಿದ್ದರಾಮಯ್ಯನಿಗೆ ಭ್ರಷ್ಟ ಸಿದ್ದರಾಮಯ್ಯನಿಗೆ ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ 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 ಭ್ರಷ್ಟ ಸಿದ್ದರಾಮಯ್ಯನಿಗೆ ಭ್ರಷ್ಟ ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಬಡ ಜನತೆಗೆ ಹೊರ ಎಳೆದ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ರಕ್ತ ಸಿದ್ದರಾಮಯ್ಯನಿಗೆ ರಕ್ತ ಸಿದ್ದರಾಮಯ್ಯನಿಗೆ ರಕ್ತ ಡಿಕೆಶಿಗೆ ರಕ್ತ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಿಜೆಪಿಯ ಜನಪರ ಹೋರಾಟಕ್ಕೆ.
ಟಕಾಟಕ್ ಟಕಾಟಕ್ ಪಂಡರ ಟಕಾಟಕ್ ಟಕಾಟಕ್ ಪಂಡರ ಟಕಾಟಕ್ ಟಕಾಟಕ್ ಪಂಡರ ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ಟ್ವೆಂಟಿ ಸರ್ಕಾರಕ್ಕೆ. ಧಿಕ್ಕಾರ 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 ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ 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 ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣವನ್ನು ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ಲತಾ ಲತಾ ಕಂಡರೆ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ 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 ಧಿಕ್ಕಾರ. ಭಾರತ್ ಮಾತಾ ಕೆ ಭಾರತ್ ಮಾತಾ ಕೆ ಭಾರತ್ ಮಾತಾ ಕೆ. ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ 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 ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ.